ದೇಹ ಬಾಗಿದೆ, ಚರ್ಮ ಸುಕ್ಕಾಗಿದೆ, ವಯಸ್ಸಿನ ಭಾರ ಆವರಿಸಿದೆ. ಆದರೆ ಸಾಧನೆಯ ಹಪಹಪಿ ಕಡಿಮೆ ಆಗಿಲ್ಲ, ಉತ್ಸಾಹ ಕುಂದೇ ಇಲ್ಲ. 96 ವಸಂತಗಳೇ ಕಳೆದು ಯುವಕರಿಗೆ ಸೆಡ್ಡು ಹೊಡೆಯುವ ಛಾತಿ ಇರೋರು ಪದ್ಮಶ್ರೀ ಭೀಮವ್ವ ಶಿಳ್ಳೆಕ್ಯಾತರ. ವಿಶ್ವಕ್ಕೆ ತೊಗಲುಗೊಂಬೆಯಾಟ ಪರಿಚಯಿಸಿದ ನಮ್ಮ ಮಣ್ಣಿನ ಮಗಳು. ತಮ್ಮ 16 ಖ್ಯಾತರ ಅನಕ್ಷರಸ್ಥೆಯಾಗಿದ್ದು ವಂಶ ಪಾರಂಪರ್ಯವಾಗಿ ಬಂದ ತೊಗಲುಗೊಂಬೆಯಾಟ ಕಲೆಯನ್ನ ಉಳಿಸಿಕೊಂಡು ಬಂದವರು. ಇಡೀ ಜಿಲ್ಲೆಯಲ್ಲಿ ಇದೊಂದೇ ಕುಟುಂಬ ನೂರಾರು ವರ್ಷಗಳಿಂದ ತೊಗಲುಗೊಂಬೆಯಾಟ ಪ್ರದರ್ಶಿಸುತ್ತಾ ಬಂದಿದೆ. ಪೌರಾಣಿಕ ಕಥೆ ಆಧಾರಿತ ರಾಮಾಯಣ, ಕುರುಕ್ಷೇತ್ರ, ವಿರಾಟ ಪರ್ವ, ಲವಕುಶ ಕಾಳಗ, ಕರ್ಣ ಪರ್ವ, ದ್ರೌಪದಿ ವಸ್ತ್ರಾಪಹರಣ, ಆದಿ ಪರ್ವ ಸೇರಿ ಮಹಾಭಾರತದ 18 ಪರ್ವಗಳನ್ನ ಪ್ರದರ್ಶಿಸುವ ಹೆಗ್ಗಳಿಕೆ ಭೀಮವ್ವರದ್ದು. ಭೀಮವ್ವ ಮಗ ಕೇಶಪ್ಪ ಶಿಳ್ಳೆಕ್ಯಾತರ ಹಾಗೂ ಇವರ ಮಕ್ಕಳು ಸೇರಿ ಒಟ್ಟು 6 ಜನರು ಗೊಂಬೆಯಾಟದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರುವ Bhimavva Shillekyatara America, Paris, Italy, Iran, Iraq, Switzerland, Holland ಮುಂತಾದ ದೇಶಗಳಲ್ಲಿ ರಾಮಾಯಣ, ಮಹಾಭಾರತ ಮಹಾಕಾವ್ಯಗಳನ್ನ ಹಾಗೂ ಪ್ರಸ್ತುತ ವಿದ್ಯಮಾನಗಳನ್ನ ತೊಗಲುಗೊಂಬೆಯಾಟದ ಮೂಲಕ ಪ್ರದರ್ಶನ ನೀಡಿ ಮೆಚ್ಚುಗೆ ಪಡೆದಿದ್ದಾರೆ. ಭೀಮವ್ವ ಶಿಳ್ಳೆಕ್ಯಾತರ ಸಾಧನೆಯನ್ನ ಕಂಡು ರಾಜ್ಯ ಸರ್ಕಾರವು ಅವರಿಗೆ ಅನೇಕ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದೆ. 1993ರಲ್ಲಿ ತೆಹರಾನ್ನಲ್ಲಿ ಬೊಂಬೆ ಉತ್ಸವ ಪ್ರಶಸ್ತಿ, 63ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ, ಪ್ರಾದೇಶಿಕ ರಂಗಕಲೆಗಳ ಅಧ್ಯಯನ ಪ್ರಶಸ್ತಿ ಜೊತೆಗೆ 2024ನೇ ಸಾಲಿನ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ನಮ್ಮ ಮಣ್ಣಿನ ಕಲೆಯನ್ನ ವಿಶ್ವದುದ್ದಗಲಕ್ಕೂ ಪರಿಚಯಿಸಿದ, ಅದರ ಪ್ರಸಾರದಲ್ಲಿ ನಿರತರಾಗಿರೋ ಭೀಮವ್ವ ಶಿಳ್ಳೆಕ್ಯಾತರ ನ್ಯೂಸ್ ಫಸ್ಟ್ನ ಮಹಿಳಾ ಮಾಣಿಕ್ಯ.
ನಮ್ಮ ಮಣ್ಣಿನ ತೊಗಲುಗೊಂಬೆಯ ಖ್ಯಾತಿಯನ್ನ ವಿಶ್ವದ ಉದ್ದಗಲಕ್ಕೂ ಪರಿಚಯಿಸಿದವರು ಭೀಮವ್ವ ಶಿಳ್ಳೆಕ್ಯಾತರ. 12ಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಭೇಟಿಯನ್ನ ಕೊಟ್ಟು ಈ ತೊಗಲುಗೊಂಬೆಯಾಟದ ಬಗ್ಗೆ ಪರಿಚಯಿಸಿದ್ದಾರೆ, ಅದರ ಖ್ಯಾತಿಯನ್ನ ಮತ್ತಷ್ಟು ವಿಸ್ತರಿಸಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಭೀಮವ್ವ ಶಿಳ್ಳೆಕ್ಯಾತರ ಅವರಿಗೆ ದೊಡ್ಡದಾದಂತಹ ಚಪ್ಪಾಳೆ ಬರಲಿ. ನಮ್ಮ ಇವತ್ತಿನ ಮಹಿಳಾ ಮಾಣಿಕ್ಯ ಭೀಮವ್ವ ಶಿಳ್ಳೆಕ್ಯಾತರ.
Check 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 right. Bhimavva Shillekyatara ಅವರು ಸೇರಿರುವಂತಹ ನಮ್ಮೆಲ್ಲ ಮಕ್ಕಳನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತೇನೆ. ಏನ್ ಹೇಳ್ತೀರಿ ಭೀಮವ್ವ ಅವರೇ?
ನಮ್ಮ ಬಗ್ಗೆ, ನಿಮ್ಮ ಬಗ್ಗೆ, ಯಾಕೆ ನಮ್ಮ ಬಗ್ಗೆ ಹೇಳ್ಬೇಕಾ, ನಿಮ್ಮ ಬಗ್ಗೆ ಹೇಳ್ಬೇಕಾ?
ನಿಮ್ ಬಗ್ಗೆ ಹೇಳ್ರಿ.
ನಮ್ಮ ಬಗ್ಗೆ.
ಆಮೇಲೆ ನಮ್ಮ ಬಗ್ಗೆ ಹೇಳ್ರಿ.
ನೋಡವ್ವ, ನಾವು ಅಜ್ಜ ಮುತ್ತರಿಂದ ಈ ಗೊಂಬೆ ಆಟ ಆಡ್ಕೊಂತ ಬಂದ್ವಿ. ಈ ತೊಗಲಿಗೊಂಬೆ ಆಟವನ್ನು Iran, Iraq, Dubai, Switzerland, Amsterdam,
ಓಹೋ.
Iran, Iraq, Dubai ಇಷ್ಟೆಲ್ಲ ಆಟ ಆಡ್ಕೊಂಬಂದೆ. ನಿಮ್ಮ ಯಾರು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಕುಡಿಲಿಕ್ಕೆ ಇದು ಅಷ್ಟು ಆಟ ಆಡ್ಕೊಂಬಂದೀನಿ. ಈಗ ನನ್ನ ಮಕ್ಕಳು ಕಳ್ಸೀನಿ, ನನ್ನ ಮಕ್ಕಳು ಕಳ್ಸೀನಿ. ಈಗ ಮರಿ ಮೊಮ್ಮಕ್ಕಳು ಸುಮ್ಮನೆ ಶಾಲೆ ಹೋಗೋದು ಹೋಗೋದ ರಾತ್ರಿ ಕಳಿಸ್ತೀನಿ. ಅವ್ರಿಗೆ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲರಿಗೂ ಕಳ್ಸಕತ್ತೀನಿ. ಈಗ ನನಗೇನು ಬೇಡದಂದ್ರೆ 2 ಎಕರೆ ಮನೆ ಐತಿ, 5 ಮಂದಿ ಮೊಮ್ಮಕ್ಕಳು ಲಗ್ನ ಮಾಡೀನಿ. ಅದು ಕುಂದ್ರಕ್ಕೆ ಜಾಗ ಇಲ್ಲ, ಒಟ್ಟು ನೆರಳು ಮಾಡಿಕೊಡ್ಬೇಕು. ಒಂದು ದಿವಸ ಅಲ್ಲಿ ಬಂದವ ಗೊಂಬೆ ಮಾಡಿಕೊಡ್ಬೇಕು, ಗೊಂಬೆ ಸವಲತ್ತು ಮಾಡಿಕೊಡ್ಬೇಕು ನಮ್ಮ ಸರ್ಕಾರ. ಹಾಂ, ಈಗ ಆ ಗೊಂಬೆ ಮ್ಯಾಲದು ತಬಲ ಬಾರ್ಸವು ಒಂದೇ ಸತಿ ಅದಾವ, ಅದಕ್ಕೆ ಸಪ್ಲೈ ಮಾಡಿಕೊಡ್ಬೇಕು. ನನ್ನ ಮೊಮ್ಮಕ್ಕಳಿಗೆ ನೆರಳು ಮಾಡಿಕೊಡ್ಬೇಕಂತ ಈ ಸರ್ಕಾರಕ್ಕೆ ಧನ್ಯವಾದಗಳಂದು ಬೇಡ್ತಿದ್ದೇನೆ ನಮ್ಮ ಮೋದಿ ಸರ್ಕಾರಕ್ಕೆ.
ಖಂಡಿತ ನಿಮ್ಮ ಮನವಿಯನ್ನ ಸರ್ಕಾರದವರೆಗೂ ತಲುಪಿಸೋಣ. ಎಷ್ಟು ದೇಶ ಸುತ್ತ ಬಂದಿರಿ ಭೀಮವ್ವ ಅವರೇ? ಎಷ್ಟು ದೇಶಕ್ಕೆ ಹೋಗಿ ಬಂದಿರಿ?
Iran, Iraq, Dubai, Switzerland, Amsterdam, Holland, Iran, Iraq.
ನೀವೆಷ್ಟು ಹೋಗಿದ್ದೀರಾ? Iran, Iraq ಎಲ್ಲ ಹೋಗ್ಬಿಟ್ಟಿರಾ?
ಹಾಂ.
ಈ ತೊಗಲುಗೊಂಬೆ ಆಟದ ಬಗ್ಗೆ ಏನಾದ್ರೂ ಹೇಳ್ತೀರಾ ನಮ್ಮ ಇಲ್ಲಿರುವಂತ ಮಕ್ಕಳಿಗೆ?
ಪದ ಹಾಕ್ತಾರೆ. ಕೆಳಗ ಸೌಮ್ಯ ತನಯ ರಾಮನಾದನೆಯ ಸೀತಾ ಲಕ್ಷ್ಮಣನೆಂದು ಮೂರು ಹೊಕ್ಕೆವ ಕೂಗಿ, ಏನೋ ಪತಿಗ, ಏನೋ ಪತಿಗ, ಹೋಗಿ ಬಾ ಮೈದುನ ಬೇಗ. ಆಯೇ ಲಕ್ಷ್ಮಣ, ಮೈದುನ ನನ್ನ ಗಂಡನ ಹೋಗಿ ಗೋಲೆಣ್ಣಕ್ಕೆ ಹೋಗಿರೋನು. ಅಲ್ಲಿ ಹೋಗಿ ಅಯ್ಯೋ ಲಕ್ಷ್ಮಣ, ಅಯ್ಯೋ ಸೀತೆಂದು ಮೂರು ಹೊಕ್ಕೆವನ್ನು ಕೂಗಿದ. ಏನಾದನು ಏನಿಲ್ಲ ಹೋಗಿ ಬರಲಪ್ಪ ಮರಿನ. ಆಯೇ ನಮ್ಮ ಸೀತಾದೇವಿ, ನಮ್ಮ ಅಣ್ಣನ ಧನ್ಯರು, ಕೆಟ್ಟ ನಕ್ಷತ್ರ ಧನ್ಯರು ಅದಕ್ಕೆ.
ಓ ಸೂಪರ್ ಭೀಮವ್ವ ಅವರೇ, ಎಷ್ಟು ವಯಸ್ಸು ನಿಮ್ಗೆ? 30, 40, 50?
ನೀರು ಕೊಡಿ, ನೀರು.